ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತೊಂದು ಬ್ಲಾಗ್ ಏನಪ್ಪ ಅಂತಂತಂದರೆ, ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ನಾನು ಗಾಜಿನ ಬಳೆ, ಇವತ್ತು ನಾನು ಹೊಸ ವರ್ಷಕ್ಕೆ ಏನು ತಗೊಂಡೆ ಅಂತಂದರೆ ಗಾಜಿನ ಬಳೆ. ನೋಡಿರಿ, ನಮ್ಮ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುವಂಥ ಬಳೆ. ಕೆಲವು ಮುತ್ತೈದೆ ಹೆಣ್ಮಕ್ಳಿಗೆ ಲುಕ್ಕು ಕೊಡುವಂಥ ಒಂದು ಹಸಿರು ಗಾಜಿನ ಬಳೆ. ಹಾಗೆ ಮತ್ತು ನಾವು ಇದ್ರ ಬಳೆ, ನಮ್ಮ ಒಂದು ಮುತ್ತೈದೆ ಹೆಣ್ಮಕ್ಳು ಈ ಥರ ಕೈ ತುಂಬ ಬಳೆ ತೊಟ್ಕೊಂಡು ಒಂದು ಲಕ್ಷಣವಾಗಿ ಒಂದು ಸೀರೆ ಇಟ್ಟು ಒಂದು ಮೊಳ ಹೂ ಮುಡಿದು ಅರಿಶಿನ ಕುಂಕುಮ ಒಂದು ಹಣೆಗಿಟ್ಟರೆ ಹೇಗೆ ಕಾಣಿಸ್ತೀವಂತೆ. ದೇವತೆಗೆ ಇನ್ನೊಂದು ಹೆಸರೇ ನಾವು ಹೆಣ್ಮಕ್ಳಾಗ್ತೀವಿ. ಯಾಕಂದರೆ ತುಂಬ ಜನ ಗಂಡಂದಿರು ತಾಯಿ ನಮ್ಮನ್ನೇ ಲಕ್ಷ್ಮೀ ರೂಪದಲ್ಲಿ ನೋಡ್ತಾರೆ. ಯಾಕಂದರೆ ಈ ಒಂದು ಲುಕ್ಕು ನಮ್ಮ ಗಂಡಂದಿರಿಗೆ ಆಗಲಿ ನಮ್ಮ ಮನೆಗೆ ಆಗಲಿ ನೆಮ್ಮದಿ ಕೊಡುತ್ತೆ. ಯಾಕಂದರೆ ಯಾವ ಮನೇಲಿ ಹೆಣ್ಮಕ್ಳು ಕೈ ತುಂಬ ಬಳೆ ತೊಟ್ಕೊಂಡು ಕಾಲು ತುಂಬ ಗೆಜ್ಜೆ ಹಾಕ್ಕೊಂಡು ತಲೆ ಬಾಚಿ ಹೂ ಮುಡ್ಕೊಂಡು ಹಣೆಗಿಟ್ಕೊಂಡು ಓಡಾಡ್ತಾಳೋ ಆ ಮನೇಲಿ ಯಾವಾಗಲೂ ಸದಾಕಾಲ ಲಕ್ಷ್ಮಿ ನೆಲೆಸಿರ್ತಾಳೆ. ಅದು ಆ ಹಿಂದಿನ ಕಾಲದಿಂದಲೂ ಬಂದಿರೋದು. ಆಲ್ಮೋಸ್ಟು ಈಗೆಲ್ಲ ಫ್ಯಾನ್ ನಾವೆಲ್ಲ ಒಂದು ಎಲ್ಲೆಲ್ಲ ಒಂದೊಂದು ಥರ ವಿಚಿತ್ರ ಆಗ್ಬಿಟ್ಟಿದ್ದೀವಿ. ಹಳೆ ಸಂಸ್ಕೃತಿನ ತುಂಬ ಜನ ಮರಿತಾ ಇದ್ದೀವಿ. ಆಮೇಲೆ ಸಾಮಾನ್ಯ ನಾನು ಒಂದೊಂದು ಟೈಮಲ್ಲಿ ಆಲ್ಮೋಸ್ಟು ನನಗೆ ಅಂದರೆ ನನಗೆ ಬಳೆ ಹಾಕೋಕ್ಕೆ ತುಂಬ ಇಷ್ಟ. ಆದರೆ ನನ್ನ ಒಂದು ಆರೋಗ್ಯದ ಕಾರಣ ನನಗೆ ವೇರ್ ಮಾಡೋಕ್ಕಾಗಲ್ಲ, ಜಾಸ್ತಿ ಟೈಮ್ ವೇರ್ ಮಾಡೋಕ್ಕಾಗಲ್ಲ. ಒಂದು 2-3 ನಾನು ಬಳೆ ಹಾಕ್ಕೊಂಡಂಗೆ ಇರ್ತೀನಿ. ನನಗೆ ಈ ಥರ ಕೈ ತುಂಬ ಬಳೆ ತೊಡೋದು, ದಿನಕ್ಕೆ ಒಂದೊಂದು ಥರ ಡಿಸೈನೆಲ್ಲ ಹಾಕ್ಕೊಳ್ಳೋದು ಅಂತಂದರೆ ಆದಷ್ಟು ನನಗೆ ಎಸ್ಪೆಷಲಿ ಬ್ಲ್ಯಾಕ್ ಬಳೆ ಮತ್ತು ಗ್ರೀನ್ ಕಲರ್ ಬಳೆ ಅಂದರೆ ತುಂಬಾ ಇಷ್ಟ. ಆಲ್ಮೋಸ್ಟ್ ನನ್ನ ವೀಡಿಯೋದಲ್ಲಿ ತುಂಬಾ ನೋಡಿದರೆ ಜಾಸ್ತಿ ನಾನು ಬ್ಲ್ಯಾಕ್ ಕಲರ್ ಬಳೆಯಲ್ಲೇ ಜಾಸ್ತಿ ಇರೋದು. ನಂಗೆ ತುಂಬಾ ಇಷ್ಟ ಬ್ಲ್ಯಾಕ್ ಕಲರ್ ಬಳೆ, ತುಂಬಾ ಇಷ್ಟಪಟ್ಟು ನಾನು ವೇರ್ ಮಾಡ್ತೀನಿ. ಹಾಗೆ ಬಂದು ಗ್ರೀನ್ ಕಲರ್ ಬಳೆ ನೋಡಿ ಎಷ್ಟು ಚೆಂದ ಕಾಣಿಸ್ತದೆ ಹೆಣ್ಣು ಮಕ್ಳ ಕೈಗೆ, ತುಂಬಾ ಚೆನ್ನಾಗಿ ಕಾಣಿಸ್ತದೆ ಬಳೆಗಳಂತೂ. ಹಾಗೆ ನಮ್ಮ ಮುತ್ತೈದೆ ಹೆಣ್ಮಕ್ಳು ಮನೆಗೆ ಯಾರೇ ಬರಲಿ, ಯಾರೇ ಬಂದ್ರೂ ಅವರಿಗೆ ಅದು ಗ್ರೀನ್ ಕಲರ್ ಅಂದರೆ ಹಸಿರು ಗಾಜಿನ ಬಳೆನ ಅರಿಶಿನ ಕುಂಕುಮ ಕೊಡುವಾಗ ಕೊಡಿ, ತುಂಬಾ ಶ್ರೇಯಸ್ಸಾಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ಯಾವುದೇ ಹೆಣ್ಮಕ್ಳು ಮನೆಗೆ ಬಂದಾಗ ಮನೇಲಿ ಇದೆಯಪ್ಪ ಕೊಡೋಣ ಅಂತ ಕೊಡೋಕೆ ಹೋಗಬೇಡಿ. ಬಾಗಿನ ಕೊಡಬೇಕಾದ್ರೆ ಹಸಿರು ಗಾಜಿನ ಬಳೆನ ಕೊಟ್ಟು ಅವ್ರ ಕಡೆಯಿಂದ ಆಶೀರ್ವಾದ ತೊಗೊಂಡ್ರೆ ನಮಗೆ ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆದಂಗೆ ಆಗುತ್ತೆ. ಆಲ್ಮೋಸ್ಟು ಇದು ಹಿಂದಿನ ಕಾಲದಿಂದ ನಡೆದು ಬಂದಿದೆ. ಅದು ನಾವು ಈಗ ಎಲ್ಲ ಏನಾಗಿದೆ ಅಂದರೆ ಬಳೆ ಕೊಡಬೇಕಾದ್ರೆ ಇವಾಗೆಲ್ಲ ಫ್ಯಾನ್ಸಿ ಬಳೆಗಳೆಲ್ಲ ತುಂಬ ಬಂದಿದೆ. ಅದು ಯಾವುದು ನೀವು ನಾವು ಎಷ್ಟೇ ಸಾವಿರಾರು ರೂಪಾಯಿ ಕೊಟ್ಕೊಂಡು ಚಿನ್ನದ ಬಳೆ ಹಾಕಿದ್ರೂ ಈ ಹಸಿರು ಗಾಜಿನ ಬಳೆಯಲ್ಲಿರೋ ಲುಕ್ಕು ಮತ್ತೊಂದಿಲ್ಲ. ಗಾಜಿನ ಬಳೆ ನಾವು ಈಗ ಮೆಟಲ್ಸ್ ಬಳೆಗಳು, ಫ್ಯಾನ್ಸಿ ಬಟ್ಟೆಗಳು ಎಷ್ಟೊಂದೆಲ್ಲ ಬಂದಿದ್ದಾವೆ. ಅದೆಷ್ಟೇ ತೆಗ್ದು ಹಾಕಿದ್ರು ಈ ಲುಕ್ಕು ಯಾವುದ್ರಲ್ಲೂ ಸಿಗಲ್ಲ. ಎಷ್ಟು ಅಂದವಾಗಿ ಎಷ್ಟು ಚೆಂದ ಕಾಣಿಸ್ತದೆ ಅಂದರೆ ಎದ್ದು ಕಾಣಿಸ್ತದೆ. ಹೆಣ್ಣು ಮಕ್ಕಳ ಒಂದು ಸೌಭಾಗ್ಯತನ ಕೈಲಿ ತೊಗೊಳ್ಬೋದು.
ಬೆಳಿಗ್ಗೆ ಎದ್ದ ತಕ್ಷಣ ಗಂಡ ಈ ಥರ ಕೈ ತುಂಬ ಬಳೆ ಹಾಕ್ಕೊಂಡು ತಲೆ ಬಾಚಿ ಹೂ ಮುಡಿದು ಹಣೆ ಕುಂಕುಮ ಇಟ್ಕೊಂಡು ಒಂದು ಲೋಟ ಕಾಫಿ ಕೊಟ್ಟರೆ ಎಷ್ಟು ಖುಷಿ ಪಡ್ತಾನೆ ಅಂದರೆ ಸ್ವರ್ಗಕ್ಕೆ ಮೂರೇ ಗೇಣು. ಮನೆಯಲ್ಲಿ ಯಾವಾಗಲೂ ಗಜ್ಜೆ, ಕೈ ಬಳೆ ಸೌಂಡು ಗೆಜ್ಜೆ ಮತ್ತು ಹಾಗೆ ಕಾಲು ಗೆಜ್ಜೆ ಓಡಾಡ್ತಿರ್ಬೇಕಂತೆ. ನಾವು ಇವಾಗೆಲ್ಲ ಫ್ಯಾನ್ಸಿಗೆ ಇಷ್ಟಿಷ್ಟು ಚಿಕ್ಕ ಚಿಕ್ಕದು ಗೆಜ್ಜೆಗಳನ್ನ ಹಾಕೋತಾರೆ. ಆದರೆ ಆ ತುಂಬು ಗೆಜ್ಜೆ ಹಾಕ್ಕೊಂಡು ಮನೇಲಿ ಎಷ್ಟು ಸಾಧ್ಯನೋ ಅಷ್ಟು ಕೈ ಬಳೆ ಸೌಂಡು ಮತ್ತು ಹಾಗೆ ಕಾಲಿನ ಗೆಜ್ಜೆ ಜಲ್ ಜಲ್ ಅಂತ ಎಷ್ಟು ಓಡಾಡುತ್ತೋ ಲಕ್ಷ್ಮಿ ಅಂದು ಮನೇಲಿ ತಾಂಡವಾಗಿರ್ತಾಳಂತೆ. ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ. ಈಗೆಲ್ಲ ಸಿಂಪಲ್ ಗೆಜ್ಜೆ ಯಾರಷ್ಟು ಹಾಕ್ತಾರೆ, ಕಾಲಿಗೆ ಬೋರು ಇದು ಇದು ಅಂತ ಅಂತ ಇದು ಮಾಡ್ತಾರೆ. ಯಾವಾಗ್ಲೂ ಕಾಲಿಗೆ ಗೆಜ್ಜೆ ಹೇಗಿರಬೇಕು ಅಂದರೆ ಸೌಂಡ್ ಆಗಬೇಕು. ಮನೇಲಿ ನಾವು ಹೆಣ್ಣು ಮಕ್ಕಳು ನಡೀತಾ ಇದ್ದರೆ ಗಲ ಗಲ ಅಂತ ಸೌಂಡ್ ಆಡ್ತಾಯಿದ್ರೆ ತಾಯಿ ಲಕ್ಷ್ಮೀ ದೇವಿನೇ ನಮ್ಮ ಮನೆ ಒಳಗೆ ಓಡಾಡ್ದಂಗೆ ಇರುತ್ತೆ. ಯಾವಾಗಲೂ ಅಷ್ಟು ನಾವು ಹೆಣ್ಮಕ್ಳು ತಲೆ ಬಾಚ್ಕೊಂಡು ಹೂ ಮುಡ್ಕೊಂಡು, ಇವಾಗೆಲ್ಲ ಏನಿಲ್ಲ, ಹಿಂಗೆ ತೆಗ್ದ ಹಿಂಗೆ ಎತ್ತು ಕಟ್ತಾರೆ. ಯಾವಾಗಲೂ ಜಡೆ ಹಾಕಿ ನಾವು ಸ್ನಾನ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ನೀಟಾಗಿ ಜಡೆ ಹಾಕಿ ಹೂವು ಮುಡಿದು ಹಣೆ ಕುಂಕುಮ ಇಟ್ಟು ಕೈ ತುಂಬ ಬಳೆ ಹಾಕ್ಕೊಂಡು ಓಡಾಡ್ಕೊಂಡಿದ್ರೆ ನಮಗೆ ನಾವೇ ಎಷ್ಟು ಲಕ್ಷಣ ಕಾಣಿಸಿ, ಯಾವ ಮೇಕಪ್ಪು ಬೇಡ ನಮಗೆ. ಹೆಣ್ಮಕ್ಳಿಗೆ ಯಾವುದೇ ಥರ ಮೇಕಪ್ ಅವಶ್ಯಕತೆ ಇರಲ್ಲ, ಸರಿನಾ? ಯಾವುದೇ ಮೇಕಪ್ಪು, ಕೈ ತುಂಬ ಬಳೆ ತೊಟ್ಟರೆ ನಾವು ಏನು ಕಳ್ಕೊಳ್ಳೋಂಥದ್ದು ಏನಿಲ್ಲ. ಏನು ಕಳ್ಕೊಳ್ಳೋದು, ಎಷ್ಟು ನೋಡೋರಿಗೆ ಆಹಾ ದೇವತೆ ಅಂತ ಕೈ ಮುಗಿಯಂಗೆ ಇರಬೇಕೇ ವಿನಃ ಒಂಥರ ಅಟ್ರಾಕ್ಷನ್ ಇರಬಾರ್ದು. ನಾವು ಹೆಣ್ಮಕ್ಳು ಸೀರೆ ಉಟ್ಟು ಕೈ ತುಂಬ ಬಳೆ ಹಾಕಿ ಕುಂಕುಮ ಇಟ್ಟರೆ ನೋಡೋರ್ಗೆ ಅದೇ ಅಟ್ರಾಕ್ಷನು, ಸರಿನಾ? ನಾವು ಯಾವ ಮೇಕಪ್ ಆಗಲಿ ಮತ್ತೊಂದಾಗಲಿ ಏನೂ ನಡೆಯಲ್ಲ. ಮೇಕಪ್ಪಲ್ಲಿ ನಮಗೇನು ಸಿಗಲ್ಲ. ಮೇಕಪ್ಪು ಅರ್ಧ ಗಂಟೆದಿದು ಅಷ್ಟೇ. ಅದಕ್ಕೆಲ್ಲ ಬಂಡವಾಳ ಹಾಕೋಕ್ಕಿಂತ ನಮಗೆ ನಾವೇ ಕನ್ನಡಿ ಮುಂದೆ ನೋಡಿಕೊಂಡು ಸ್ನಾನ ಮಾಡಿ ಬಂದು ಹಣೆ ಕುಂಕುಮ ಇಟ್ಟು ಒಂದು ಮೊಳ ಹೂ ಮುಡಿದು ಕೈ ತುಂಬ ಬಳೆ ಹಾಕಿ ಬಂದು ಹಾಗೆ ಒಂದು ಕನ್ನಡಿಲಿ ನೋಡಿ ನಾವು ನಿಜವಾಗ್ಲೂ ತಾಯಿ ಲಕ್ಷ್ಮೀ ದೇವಿ ಸ್ವರೂಪ ನಾವು ಇರ್ತೀವಿ ಹೆಣ್ಮಕ್ಳು. ನಮ್ಮ ಅಂದ ಚಂದ ನಾವೇ ನೋಡ್ಕೋಬೋದು. ಯಾವ ಮೇಕಪ್ಪಿಗೆ ಹೋದ್ರೂ ಸಿಗಲ್ಲ, ಯಾವ ಪಾರ್ಲರ್ಗೆ ಹೋದರೂ ನಮ್ಮ ಒಂದು ಅಂದ ಹೆಚ್ಚಿಸೋಕ್ಕಾಗಲ್ಲ, ಸರಿನಾ? ಕೈಗೆ ನೀ ಹಸಿರು ಗಾಜಿನ ಬಳೆ ಕೊಡೋ ಲುಕ್ಕು ಯಾವ ಬಳೆನೂ ಕೊಡೋಲ್ಲ. ಹೀಗೆ ಸಂಪ್ರದಾಯ ಪ್ರಕಾರ ಕೆಲವೊಂದು ಒಂದು ಹಿಂದೂ ಸಂಪ್ರದಾಯ ಪ್ರಕಾರ ಒಂದು ನಂಬರ್ ಒಂದು ಸ್ಥಾನದಲ್ಲಿರೋದು ಹಸಿರು ಗಾಜಿನ ಬಳೆ. ಯಾವುದೇ ಒಂದು ಫಂಕ್ಷನ್ ಆಗಲಿ, ಒಂದು ಯಾವುದೇ ಆಗಲಿ, ಅರ್ಶಿನ ಕುಂಕುಮ ಮನೆಗೆ ಬಂದವರಿಗೆ ಆಗಲಿ ಅರ್ಶಿನ ಕುಂಕುಮ ಕೊಡೋದ್ರಿಂದ ಹಿಡಿದು, ಒಂದು ದೇವಸ್ಥಾನಕ್ಕೆ ನಾವು ಮಡ್ಲಕ್ಕಿ ಕೊಡೋದ್ರಿಂದ ಹಿಡಿದು, ಮದುವೆ ಮಧುಮತಿ ಅಂದರೆ ಮದುವೆ ಆಗೋ ಹುಡುಗಿಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಹಸಿರು ಗಾಜಿನ ಬಳೆ ತುಂಬಾ ಶ್ರೇಷ್ಠ ಆಗಿದೆ. ಎಷ್ಟು ಶ್ರೇಷ್ಠ ಅಂದರೆ ಹಸಿರು ಗಾಜಿನ ಬಳೆ ಅಷ್ಟೇ ಶ್ರೇಷ್ಠ. ಹಸಿರು, ಕೆಂಪು, ಸಾಮಾನ್ಯ ಕೆಂಪು ಅಷ್ಟು ಇಷ್ಟಪಡೋದು ಕಡಿಮೆ, ಜಾಸ್ತಿ ಹಸಿರು. ಹಸಿರು ತುಂಬಾ ಪ್ರಾಮುಖ್ಯತೆ ಇದೆ ನಮ್ಮ ಇದರಲ್ಲಿ. ಆದ್ರೂ ಮನೆಯಲ್ಲಿ ಏನೋ ಒಂದು ಎನರ್ಜಿ ಕೈಲಿ ಮತ್ತು ಹಾಗೆಯೇ ಮನೆ ಒಳಗೆ ಪಾಸಿಟಿವ್ ಇದ್ದರೆ ಎಲ್ಲ, ನೆಗೆಟಿವ್ ಎನರ್ಜಿ ಇದ್ದರೆ ಗೆಜ್ಜೆ ಸೌಂಡು ಮತ್ತು ಬಳೆ ಸೌಂಡು ಎಲ್ಲ ಕೇಳಿದ್ರೆ ಖಂಡಿತ ಮನೇಲಿ ಯಾವುದೇ ಥರ ಒಂದು ಇದಿರಲ್ಲ, ಯಾವುದು ನೆಗೆಟಿವ್ ಯಾವುದು ಇರಲ್ಲ, ಎಲ್ಲ ಪಾಸಿಟಿವ್ ಆಗೇ ಇರುತ್ತೆ, ಸರಿನಾ? ಹಾಗೆಯೇ ನಮ್ಮ ಅಂದನ ನಾವೇ ಕಾಪಾಡ್ಕೋಬೇಕೇ ವಿನಃ ಇನ್ಯಾರೂ ನಮ್ಮನ್ನು ಕಾಪಾಡಿ, ಯಾವ ಬ್ಯೂಟಿ ಪಾರ್ಲರ್ಗೆ ಹೋದರೂ ನಮ್ಮ ಅಂದ ಸಿಗಲ್ಲ ನಾವು ಹೆಣ್ಮಕ್ಳಿಗೆ. 2 ನಿಮಿಷ 5 ನಿಮಿಷ ಒಂದು ಸಿಂಗಾರ ಮಾಡಿ ನಿಂತ್ಕೊಂಡ್ರೆ, ಒಂದು ಹಣೆಗೆ ಕುಂಕುಮ ಇಟ್ಟು ಒಂದು ನಾಲ್ಕು ಬಳೆ ತೊಟ್ಟು ನಿಂತ್ಕೊಂಡ್ರೆ ನಾವೇ ಹೆಣ್ಮಕ್ಳು ಯಾರಿಗೂ ಮೀರ್ಸಲ್ಲ, ಆ ಥರ ಇರ್ತೀವಿ ನಾವು ಹೆಣ್ಮಕ್ಳು. ಹಾಗೆ ನನಗೆ ಅಂದರೆ ಹಸಿರು ಗಾಜಿನ ಬಳೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಹೊಸ ವರ್ಷಕ್ಕೆ ಇದನ್ನೇ ತೊಗೊಂಡಿದ್ದು, ಆಲ್ಮೋಸ್ಟ್ ನಿನ್ನೆ ಒಂದು ತೊಗೊಂಡಿದ್ದೆ ಅಂತ. ಯಾವ ಹೆಣ್ಮಕ್ಳಿಗೆ ಹಸಿರು ಗಾಜಿನ ಬಳೆ ಅಂದರೆ ತುಂಬ ಇಷ್ಟ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ. ಆಲ್ಮೋಸ್ಟ್ ನಮ್ಮನೆ ಜಾಸ್ತಿ ಇರೋದು ನನ್ನ ಹತ್ರ ಸ್ಯಾರಿ ಇರೋದು ಅಷ್ಟೇ, ಗ್ರೀನ್ ಕಲರ್ ಸ್ಯಾರಿನೇ ತುಂಬ ಇದೆ, ಗ್ರೀನ್ ಕಲರ್ ಸ್ಯಾರಿ. ಮತ್ತು ಹಾಗೆ ಮದುಮಕ್ಳಿಗೆ ಮದುವೆ ಮಾಡಬೇಕಾದ್ರೆ ಕೆಲವು ಸಂಪ್ರದಾಯದಲ್ಲಿ ಒಂದು ಬ್ಲ್ಯಾಕ್ ಯೂಸ್ ಮಾಡ್ತಾರೆ, ಇನ್ನೊಂದು ಈ ಥರ. ನಾವು ಎಷ್ಟೇ ಬಳೆ ಕೊಟ್ಟು ದುಡ್ಡು ತಗೊಂಡ್ರೂ ಈ ಗ್ರೀನ್ ಪ್ಲೈನು ಬರೋ ಒಂದು ಲುಕ್ಕು ಯಾವುದೇ ಬಳೆಯಲ್ಲೂ ಸಿಗಲ್ಲ. ಅದು ನೀವೆಲ್ಲರೂ ಅಬ್ಸರ್ವ್ ಮಾಡಿರ್ತೀರ ಪ್ರತಿಯೊಬ್ಬರು. ಈಗ ನಾವು ಸ್ಯಾರಿಗೆ ಮ್ಯಾಚಿಗೆ ಗ್ರೀನು, ಪಿಂಕು, ಎಲ್ಲೋ ಯಾವ್ಯಾವ ಅದೆಲ್ಲ ತೊಗೊಂಡಿರ್ತೀವಿ. ಆದರೆ ಈ ಒಂದು ಇದಿದೆಯಲ್ಲ ಪ್ಲೈನ್ ಬಳೆ ಕೇವಲ 30 ರೂಪಾಯಿ, 30 ರೂಪಾಯಿ, 30 ರೂಪಾಯಿ ಕೊಡೋ ಬಳೆ ಯಾವ ನೀವು 200 ರೂಪಾಯಿ ಕೊಟ್ಟು ಬಳೆ ತಗೊಂಡ್ರು ಈ ಲುಕ್ಕು ಸಿಗಲ್ಲ ಹೆಣ್ಮಕ್ಳಿಗೆ. ಎಲ್ಲರೂ ಅಬ್ಸರ್ವ್ ಮಾಡಿ. ಏಕೆಂದರೆ ನಾವು ಆಲ್ಮೋಸ್ಟು 80 ರೂಪಾಯಿ, 90 ರೂಪಾಯಿ, 100, 200, 300, 500 ರೂಪಾಯಿ ಗಂಟ ಬಳೆ ಹಾಕಿದ್ದು ಇರುತ್ತೆ. ಆಲ್ಮೋಸ್ಟ್ ನಾನು ಹಾಕ್ತೀನಿ ಬಳೆ ವಿಷಯದಲ್ಲಿ, ನಾನು ಹಾಕ್ತೀನಿ. ನನಗೂ ಬಳೆ ಅಂದರೆ ತುಂಬಾ ಇಷ್ಟ, ಹಾಕ್ತೀನಿ. ಆದರೆ ಈ 30 ರೂಪಾಯಿ ಕೊಡೋ ಅಂಥ ಲುಕ್ಕು ಆ 200 ರೂಪಾಯಿ ಕೊಟ್ಟು ಬಳೆ ತಗೊಂಡಿರ್ತೀವಲ್ಲ ಅದರಲ್ಲಿ ಇರಲ್ಲ ಈ ಲುಕ್ಕು ಅಲ್ಲ. ಅಬ್ಸರ್ವ್ ಮಾಡಿ ಬೇಕಾದರೆ ನೀವು ಅದನ್ನು ವೇರ್ ಮಾಡಿ, ಇದನ್ನು ವೇರ್ ಮಾಡಿ, ಇದರಲ್ಲಿ ಯಾವುದು ಲುಕ್ ಕೊಡುತ್ತೆ ನೋಡಿ. ಹಾಗೆ ಬ್ಲ್ಯಾಕ್ ಕಲರ್ ಅಷ್ಟೇ, ಬ್ಲ್ಯಾಕು ಒಂದು ಒಳ್ಳೆ ಲುಕ್ ಕೊಡುತ್ತೆ ಹೆಣ್ಣು ಮಕ್ಕಳಿಗೆ. ಬ್ಲ್ಯಾಕ್ ಬಳೆ ಮುತ್ತೈದೆ ಸಂಕೇತ. ನಾವು ಮದುವೆ ಆಗಿರೋರು ಬ್ಲ್ಯಾಕ್ ಕಲರ್ ಬಳೆ ಹಾಕ್ಕೊತೀವಿ, ಆಯಿತಾ? ಅದನ್ನು ಯಾವಾಗಲೂ ಅಷ್ಟೇ ನಾವು ಬಳೆ ತೊಟ್ಟಾಗ ಇದ್ರ ಹಿಂದೆಗೆ ಇಲ್ಲಿ ಮುಂದೆಗೆ ಎರಡೆರಡು ಬ್ಲ್ಯಾಕ್ ಬಳೆ ಹಾಕ್ಕೊಂಡ್ರೆ ತುಂಬಾ ಶ್ರೇಷ್ಠ ಮುತ್ತೈದೆ ಹೆಣ್ಣು ಮಕ್ಕಳಿಗೆ, ಓಕೆನಾ ಫ್ರೆಂಡ್ಸ್? ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಏನಾದ್ರು ನನ್ನ ಒಂದು ಮಾತಿನ ಮಿಸ್ಟೇಕ್ ಇದ್ದರೆ ಕ್ಷಮೆನೂ ಇರಲಿ. ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಅಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಮತ್ತು ಮನೇಲಿ ಯಾರೇ ಮುತ್ತೈದೆಯರು ಬಂದರೂ ಮರಿಬೇಡಿ, ಗ್ರೀನ್ ಕಲರ್ ಸಾಧ್ಯ ಆದಷ್ಟು ಗ್ರೀನ್ ಕಲರ್ ಬಳೆ ತಂದಿಟ್ಕೊಳ್ಳಿ. ಬಂದವರಿಗೂ ಅಷ್ಟೇ, ಒಂದು ಅತ್ತಿಗೆ ಬರ್ಬೋದು, ನಾದಿನಿ ಬರ್ಬೋದು, ರಿಲೇಟಿವ್ ಬರ್ಬೋದು, ಅಕ್ಕಪಕ್ಕದವರೇ ಬರ್ಬೋದು, ಯಾರೇ ಬಂದ್ರೂ ಗ್ರೀನ್ ಕಲರ್ ಬಳೆ ತುಂಬಾ ಶ್ರೇಷ್ಠ. ನನಗೆ ಒಬ್ಬರು ಪುರೋಹಿತರು ಹೇಳಿದ್ದು, ದೇವಿ ಪೂಜೆ ಮಾಡೋ ಅಂಥ ಪುರೋಹಿತರೇ ಹೇಳಿದ್ದು, ಹಾಗೆ ನನ್ನ ಹಿರೀಕರು ಅದನ್ನೇ ಹೇಳ್ತಾ ಇದ್ದಿದ್ದು. ಮತ್ತು ಹಾಗೆ ಹೆಣ್ಮಕ್ಳು ಸದಾಕಾಲ ಒಂದೆರಡು ಗಾಜಿನ ಬಳೆನ ಧರಿಸ್ಕೊಂಡಿರಿ. ಇವಾಗೆಲ್ಲ ಫ್ಯಾನ್ಸಿ ಅಂತ ಅಂದ್ಬಿಟ್ಟು ನಾವು ಚಿನ್ನ ಮಾಡಿಸಿಟ್ಕೊಂಡು ಚಿನ್ನದ ಬಳೆ ಹಾಕಿದ್ರೂ ಈ ಲುಕ್ಕು ಬರಲ್ಲ. ಗಾಜಿನ ಬಳೆ ಇದೆಯಲ್ಲ, ಗಾಜಿನ ಬಳೆ ಅಂತ ಕೊಡೋ ಗೌರವ, ನಾವು ಚಿನ್ನ ಹಾಕಿ ದೊಡ್ಡವರು ನಾವು ಚಿನ್ನ ಇದ್ದೀವಿ ಚಿನ್ನ ಹಾಕ್ಕೋತೀವಿ ಅಂತಾರೆ. ಚಿನ್ನ ಹಾಕ್ಕೊಂಡ್ರೂ ಈ ಎಂದಾದರೂ ನಾವು ಬಳೆ ಯೂಸ್ ಮಾಡಲೇಬೇಕು. ಈ ಬಳೆಗಿರೋ ಅಂಥ ಒಂದು ಶಕ್ತಿ ಆ ಥರ ಇದೆ. ಯಾಕಂದರೆ ಮುತ್ತೈದೆ ಹೆಣ್ಣು ಮಕ್ಕಳಿಗೆ ಬಳೆ, ಅರಿಶಿನ, ಕುಂಕುಮ, ಹೂವು, ಕಾಲುಂಗುರ, ಮೂಗುಬತ್ತಿ ತುಂಬಾ ಶ್ರೇಷ್ಠ, ಸರಿನಾ? ಈ ಮೂರನ್ನು, ಈ ಐದು ಒಂದು ಮುತ್ತಿದೆಯಲ್ಲ, ಈ ಐದು ಮುತ್ತನ್ನು ಎಂದೂ ಕಳ್ಕೊಬೇಡಿ. ಯಾಕೆಂದರೆ ಒಂದು ಸಲ ಈ ಸ್ಥಾನಗಳನ್ನ ಕಳ್ಕೊಂಡ್ರೆ ನಾವು ಮತ್ತೆ ಬಳೆ ಹಾಕೋ ಅದೃಷ್ಟ ಕೆಲವು ಹೆಣ್ಣು ಮಕ್ಕಳಾಗಲ್ಲ, ಹೆಣ್ಮಕ್ಳಿಗೂ ಇರಲ್ಲ. ಕುಂಕುಮ ಹಾಕೋ ಅದೃಷ್ಟ ಕೆಲವು ಹೆಣ್ಮಕ್ಳಿಗೆಲ್ಲ, ಹೂ ಮುಡಿಯೋ ಅದೃಷ್ಟ ಇರೋದಿಲ್ಲ, ಆಯಿತಾ? ಎಲ್ಲನೂ ಇದ್ದಾಗ ಎಂಜಾಯ್ ಮಾಡಿ, ಇದನ್ನು ಎಂದೂ ಕಳ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ಗಾಜಿನ ಬಳೆ ತುಂಬಾ ಶ್ರೇಷ್ಠ ಇದೆ ನಮ್ಮ ಸಂಸ್ಕೃತಿ ಪ್ರಕಾರ. ಅದನ್ನು ಪಾಲಿಸಿ ಎಲ್ಲರೂ. ಎಷ್ಟೇ ನಾವು ಚಿನ್ನ ಇದೆ ಚಿನ್ನ ಹಾಕೋತೀವಿ ಅಂದ್ರೂ ಆ ಚಿನ್ನದ ಜೊತೆಗೆ ಎರಡು ಗಾಜಿನ ಬಳೆ ಇದ್ರೇ ಆ ಚಿನ್ನಕ್ಕೊಂದು ವ್ಯಾಲ್ಯೂ ಇರೋದು. ನೀವು ಎಷ್ಟೇ ತಂದು ನಾವು ಕೋಟಿಗೆ ಬಾಳ್ತೀವಿ ಅಂತಂದ್ರೂ ಒಂದು ಮೊಳ ಹೂ ಮುಡ್ದು ಒಂಚೂರು ಕುಂಕುಮ ಇಟ್ಟರೆ ಅದಕ್ಕೊಂದು ವ್ಯಾಲ್ಯೂ ಅಂತ ನಮಗಿರೋದು. ಯಾವುದೇ ಹೆಣ್ಮಕ್ಳಾಗಲಿ ತಾಲಿ ಬಿಚ್ಚಿಡೋದಾಗಲಿ, ಕೈಬಳೆ ಬಿಚ್ಚಿಟ್ಕೊಂಡು ಮತ್ತು ಹಾಗೆ ಹಣೆ ಕುಂಕುಮ ಇಲ್ಲದಂತೆ ಇರೋದು, ಬಳೆ ಹೂ ಮುಡಿದಂತೆ ಇರೋದು, ಹಾಗೆ ಮತ್ತು ಕಾಲುಂಗುರ ಹಾಕ್ದಂತೆ ಇರೋದು, ಇದನ್ನೆಲ್ಲ ಮಾಡಬೇಡಿ ಮುತ್ತೈದೆ ಹೆಣ್ಮಕ್ಳು. ಅದನ್ನು ತುಂಬ ಚೆನ್ನಾಗಿ ಜೋಪಾನ ಕಣಿ. ಯಾಕಂದರೆ ಕೆಲವು ಹೆಣ್ಮಕ್ಳಿಗೆ ಅದೃಷ್ಟ ಇದ್ದರೂ ಕೆಲವು ಹೆಣ್ಮಕ್ಳಿಗೆ ಅದೃಷ್ಟ ಇರೋಲ್ಲ. ಅದು ಅನುಭವಿಸೋರಿಗೆ ಮಾತ್ರ ಗೊತ್ತಿತ್ತೆ ಅದ್ರ ನೋವೇನು ಅಂತ. ನಾಲ್ಕು ಜನ ಅದು ಹಾಕಿ ಸೋಕಿ ಮಾಡ್ತಾಯಿದ್ದಾಗ ತಾಯಿ ಕಣ್ಣೀರು ಹಾಕ್ತಾರಲ್ಲ, ಇಲ್ಲದೇ ಇದ್ದವ್ರು ಕಣ್ಣೀರು ಹಾಕ್ತಾರಲ್ಲ, ಅದ್ರ ನೋವೇನಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಎಲ್ಲರೂ ಅಷ್ಟೇ ಸಂಸ್ಕೃತಿನ ಉಳಿಸಿ ಬೆಳೆಸಿ ನಡೆಸ್ಕೊಂಡೋಗಿ, ನಿಮ್ಮ ಮಕ್ಕಳಿಗೂ ಸಂಸ್ಕೃತಿ ಕಲಿಸಿ, ಆಯಿತಾ? ಬಾಯ್.